Bigg Boss ಮನೆಯಲ್ಲಿ ಇದ್ದ ಕ್ಯೂಟ್ ಜೋಡಿಗಳಲ್ಲಿ dharma anusha ಜೋಡಿ ಕೂಡ ಒಂದು. ಜೋಡಿ ಹಕ್ಕಿಗಳಂತೆ ಇದ್ದ dharma anusha ಮಧ್ಯೆ ಜಗಳ ಶುರುವಾಗಿದೆ. ಜೋಡಿ ಹಕ್ಕಿಗಳಂತೆ ಇದ್ದ dharma anusha ಮಧ್ಯೆ ಜಗಳ ಶುರುವಾಗಿದೆ. ತಮಗೆ ತಾವೇ ನಾಲಾಯಕೆಂದು ಒಪ್ಕೊಂಡಿದ್ದಾರೆ ಧರ್ಮ ಅವರು. ಇದರಿಂದೆಲ್ಲ ಬೇಜಾರಾಗಿ ಧರ್ಮ ಅವರು ಬಿಗ್ ಬಾಸ್ ಮನೆಯಿಂದಲೇ ಹೊರಗೆ ಹೋಗಲು ರೆಡಿಯಾಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದ ಕ್ಯೂಟ್ ಜೋಡಿಗಳಲ್ಲಿ dharma anusha ಜೋಡಿ ಕೂಡ ಒಂದು. ಇಬ್ರು ಕೂಡ ಸೈಲೆಂಟ್ ಆಗಿದ್ರು, ಅವ್ರದೇ ಆದ ಕಂಫರ್ಟ್ ಝೋನ್ ಅನ್ನ ಕೂಡ ಕ್ರಿಯೇಟ್ ಮಾಡ್ಕೊಂಡಿದ್ರು. ಬೇಜಾರಾದ್ರೆ ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಂಡು ಇದ್ದ ಜೋಡಿ ಮಧ್ಯೆ ಬಿಗ್ ಬಾಸ್ ನ ನಾಮಿನೇಷನ್ ಪ್ರಕ್ರಿಯೆಯಿಂದ ಈಗ ಬೆಂಕಿ ಹತ್ಕೊಂಡಿದೆ. ಹಾಗಿದ್ರೆ ಅವರ ಮಧ್ಯೆ ನಡೆದ ವಾದ ಪ್ರತಿವಾದಗಳು ಏನು ಅಂತ ಇಲ್ಲಿದೆ ನೋಡಿ.
ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ನಾಮಿನೇಷನ್ ಬಗ್ಗೆ ಓಪನ್ ಆಗಿ ಡೀಲ್ ಮಾಡಿಕೊಂಡಿದ್ರಿಂದ ಕ್ಯಾಪ್ಟನ್ ತ್ರಿವಿಕ್ರಮ್ಗೆ ಬಿಗ್ ಬಾಸ್ ಶಿಕ್ಷೆ ಕೊಡ್ತಾರೆ. ಕ್ಯಾಪ್ಟನ್ ಬಳಿ ಇದ್ದ ನೇರವಾಗಿ ನಾಮಿನೇಟ್ ಮಾಡುವ ಅಧಿಕಾರವನ್ನ ಕಿತ್ಕೊಂಡು ಅದೇ ಅಧಿಕಾರವನ್ನ ಮಿಕ್ಕೆಲ್ಲ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕೊಡ್ತಾರೆ. ಇದರ ಪ್ರಕಾರ ಎಲ್ಲರೂ ಚರ್ಚಿಸಿ ಸಹಮತದಿಂದ ಒಂದು ಜೋಡಿಯನ್ನ ನೇರವಾಗಿ ನಾಮಿನೇಟ್ ಮಾಡಬೇಕಿತ್ತು. ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಹುತೇಕರು anusha rai ಗೋಲ್ಡ್ ಸುರೇಶ್ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. anusha rai ಗೋಲ್ಡ್ ಸುರೇಶ್ ಜೋಡಿಯನ್ನ ಧನ್ರಾಜ್ ಮೋಕ್ಷಿತಾ, ಶಿಶಿರ್ ಚೈತ್ರಾ ಕುಂದಾಪುರ ಹಾಗೂ ಧರ್ಮ ಐಶ್ವರ್ಯ ಜೋಡಿಗಳು ಟಾರ್ಗೆಟ್ ಮಾಡ್ತಾರೆ. ಅನುಷಾ ಇನ್ವಾಲ್ವ್ಮೆಂಟ್ ಕಡಿಮೆ ಇದೆ ಅಂತ ಚೈತ್ರಾ ಕುಂದಾಪುರ ಹೇಳಿದ್ರೆ ಅನುಷಾರಲ್ಲಿ ಎಂಟರ್ಟೈನಿಂಗ್ ಫ್ಯಾಕ್ಟರ್ ಇಲ್ಲ ಎಂದು ಮೋಕ್ಷಿತಾ ಅವರು ಹೇಳ್ತಾರೆ. ಇನ್ನು ಅನುಷಾಗೆ ಅಗ್ರೆಷನ್ ಕಡಿಮೆ ಇದೆ, ಮುಂದೆ ಹೋಗ್ಬೇಕು ಅಂತ dharma keerthiraj ಕೂಡ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಬೇಜಾರಾದ ಅನುಷಾ ಸ್ಪರ್ಧಿಗಳಿಗೆ ಮರುಪ್ರಶ್ನೆ ಮಾಡ್ತಾರೆ. ಮೋಕ್ಷಿತಾ ಅವರಿಗೆ ನೀವೆಷ್ಟು ಎಂಟರ್ಟೈನಿಂಗ್ ಆಗಿದ್ದೀರಿ ಎಂದು ಕೇಳ್ತಾರೆ. ಗೌತಮಿ ಅವರಿಗೆ ನಿಮ್ಮ ಮುಂದೆನೆ ಹೇಳ್ತಾ ಇದ್ದೀನಿ, you are fake ಅಂತ ಹೇಳ್ತಾರೆ. ಹಾಗೆ ಧರ್ಮ ಅವರಿಗೆ, ಧರ್ಮ ನಿಮಗೆಷ್ಟು ಅಗ್ರೆಷನ್ ಇದೆ, ನೀವೇನು ಆಟ ಆಡೇ ಇಲ್ಲ, ಮನೆಯಲ್ಲಿ ನೀವೆಷ್ಟು ಇನ್ವಾಲ್ವ್ ಆಗಿದ್ದೀರಿ ಅಂತ ಅನುಷಾ ಕೇಳ್ತಾರೆ. ಕಳೆದ ಸೂಪರ್ ಸಂಡೇ ವಿತ್ ಸುದೀಪ ಸಂಚಿಕೆಯಲ್ಲಿ ಧರ್ಮ ಅವರಿಗೆ ಇತರೆ ಸ್ಪರ್ಧಿಗಳು ನಾಲಾಯಕ್ ಅಂತ ಹೇಳಿರ್ತಾರೆ. dharma keerthiraj ಆಕ್ಟಿವ್ ಆಗಿಲ್ಲ, ಎಲ್ಲೋ ಮೂಲೆಯಲ್ಲಿ ಇರ್ತಾರೆ ಅಂತಲೇ ಬಹುತೇಕರು ಕಾರಣ ಕೊಟ್ಟಿರ್ತಾರೆ. ಆದರೆ ಅವಕಾಶ ಸಿಕ್ಕಾಗೆಲ್ಲ ಧರ್ಮ ಅವರು ಚೆನ್ನಾಗಿಯೇ ಆಟವಾಡಿದ್ದಾರೆ. ಹೀಗಿದ್ದರೂ ಕೂಡ ಪದೇ ಪದೇ ಆಕ್ಟಿವ್ ಆಗಿಲ್ಲ, ನಾಲಾಯಕ್, ಚಪಾತಿ ಎಂಬ ಮಾತುಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಧರ್ಮ ಅವರು ಹೌದು ನಾನು ಒಪ್ಪಿಕೊಳ್ತೀನಿ, ಮನೆಯಲ್ಲಿ ಎಲ್ಲರೂ ಕ್ಯಾಕರ್ಸಿ ಉಗಿದ್ರಲ್ಲ, ನಾಲಾಯಕ್ ಅಂತಲೇ ಹೇಳಿದ್ರಲ್ಲ ಅಂದು ನೊಂದುಕೊಂಡೆ dharma keerthiraj ಹೇಳ್ತಾರೆ. ನಾಲಾಯಕ್ ಪಟ್ಟ ಸಿಕ್ಮೇಲ್ರೆ ಎಲ್ರೂ ನೋಡ್ತಿರ್ತಾರೆ, ಅಪ್ಪ ಕೂಡ ನೋಡ್ತಿರ್ತಾರೆ. ಅನಾವಶ್ಯಕ ಚುಚ್ಚು ಮಾತುಗಳು ಹಾಗೂ ಬೇಡದ ಪದಗಳನ್ನ ಅನಿಸಿಕೊಳ್ಳುವ ಬದಲು ಮನೆಗೆ ಕಳುಹಿಸಿದರೆ ಹೋಗಿ ಬಿಡ್ತಾ ಇದೆ ಎಂದು ಸ್ವಲ್ಪ ಕಣ್ಣೀರು ಸುರಿಸುತ್ತಾ ಅನುಷಾ ಅವರ ಬಳಿ ಹೇಳ್ಕೊಳ್ತಾರೆ.
ನೋಡಿದ್ರಲ್ಲ, ಮನೆಯವರ ನೇರ ನಾಮಿನೇಷನ್ ಇಂದ ಬೇಜಾರಾಗಿದ್ರು ಅನುಷಾ. ಇದ್ರ ಜೊತೆಗೆ ತಮ್ಮ ಕ್ಲೋಸ್ ಫ್ರೆಂಡ್ ಆದ ಧರ್ಮ ಅವರು ಕೂಡ ನಾಮಿನೇಟ್ ಮಾಡಿದ್ದಕ್ಕೆ ಇನ್ನೂ ಕೋಪ ಮಾಡ್ಕೊಂಡು ಧರ್ಮ ಅವ್ರ ಜೊತೆ ಸ್ವಲ್ಪ ಜಗಳ ಆಡ್ತಾರೆ. ಆದ್ರೆ ಇದೇ ಮನಸ್ತಾಪ ಈ ಜೋಡಿಗಳ ಮಧ್ಯೆ ಮುಂದುವರಿಯುತ್ತಾ ಅಂತ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.